ಹೇಗದಾರ?
ಈಗ ಯಾರು ಆರಾಮಾಗಿದ್ದಾರೆ, ಇನ್ನು ಸ್ವಲ್ಪ ರೆಸ್ಟ್ ಬೇಕು. ಮರಿಬೇಕು ಅಂದ್ರೆ ಇನ್ನು ಎಷ್ಟು ಎರಡು ಮೂರು ದಿವಸ ಅಂತ. ಮೊನ್ನೆ ನಾನು ಮೊನ್ನೆ ಕಾರ್ಯಕ್ರಮಕ್ಕೆ ಬಂದು ನಾನು ಅವ್ರನ್ನ ನೋಡ್ಕೊಳ್ಳೋಣ ಅಂತ ಬಂದೆ. ಯಾಕಂದ್ರೆ ಮೇಡಮ್ ನಮ್ಗೆ ತುಂಬಾ ಆತ್ಮೀಯರು. ಯಾಕಂದ್ರೆ ಬೆಳಗಾಮಲ್ಲಿ ಸುಮಾರು ಕಾರ್ಯಕ್ರಮಗಳಾಗ್ಬೋದು, ನಮ್ಮ ಮೃಣಾಲ್ ಅವರು ಇದಾರಲ್ಲ, ಅವ್ರ ಮಗ ಅಷ್ಟೇ ಒಳ್ಳೆಯವರು, ಅಷ್ಟೇ ಚೆನ್ನಾಗಿ ಅವ್ರನ್ನ ದೊಡ್ಡವರು ಚಿಕ್ಕವರು ಅನ್ನೋದು ಬೆಳೆಸಿದ್ದಾರೆ. ಅದಕ್ಕೋಸ್ಕರ ಅವ್ರು ಆತ್ಮೀಯರಾಗ್ಬಿಡ್ತಾರೆ ನಮ್ಗೆ. ಅದಕ್ಕೋಸ್ಕರ ಇಷ್ಟು ನಾವು ಹುಡ್ಕೊಂಡ್ ಬಂದು ಮೇಡಮ್ನ ನೋಡಿ ಸಂತೋಷ ಆಯ್ತು. ಬೇಗ ಎದ್ದು ಎದ್ದು ಬರ್ತಾರೆ. ಬರೋ ತಿಂಗಳು ಒಂದು ಸ್ಪೆಷಲ್ ಇದೆ, ಅದು ನೀವು ಹೇಳಂಗಿಲ್ಲ.
ಇಲ್ಲ, ಹೇಳಿ ಸರ್, ಏನು ಸ್ಪೆಷಲ್ ಅಂತ?
ಬರೋ ತಿಂಗಳು ಮೇಡಮ್ ಬರ್ತ್ಡೇ ಇದೆ. ಸೊ ಅವ್ರು ಇಲ್ಲೆಲ್ಲ ಪಾಪ ಇಷ್ಟು ದಿವಸ ಇಲ್ಲಿ ಮಲ್ಲಿಗೆ ಅವ್ರಿಗೆ ಒಂದು ಸರ್ಪ್ರೈಸ್ ಆಗಿ ಒಂದು ಒಂದು ಬೇರೆ ತರ ಗ್ರ್ಯಾಂಡ್ ಒಂದು ಫಂಕ್ಷನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ವಿ. ಮೇಡಮ್ ಇಲ್ಲಿಂದ ಬಂದ್ರೆ ಅಷ್ಟೇ ಸಾಕು.
ಸರ್, ನಿನ್ನೆ ಕಾಂಗ್ರೆಸ್ ಸಮಾವೇಶ ಆಯ್ತು, ಅದ್ರ ಬಗ್ಗೆ ಹೋದ ನಿನ್ನೆ
ಅದ್ರ ಬಗ್ಗೆ ನಾನೇನ್ ಮಾತಾಡ್ಲಿ? ಅದು ಗಾಂಧೀಜಿಯವರ ನೂರು ವರ್ಷದ ಒಂದು ಆ, ಏನಿದೆ ಎ ಸಿ ಸಿ ಎಲ್ಲ ದೊಡ್ಡ ದೊಡ್ಡ ನಾಯಕರು ಬಂದಿದ್ರು. ಮತ್ತೆ ಖರ್ಗೆ ಸಾಹೇಬ್ರು ಆ ನೂರು ವರ್ಷದ ಈ ಖರ್ಗೆ ಸಾಹೇಬ್ರು ಕೂಡ ಗಾಂಧೀಜಿ ಏನ್ ಪೊಸಿಷನ್ ಇದ್ರು ಅವರು ಅದೇ ಇರೋದ್ರಿಂದ ಬಹಳ ಚೆನ್ನಾಗಿ ಮಾತಾಡಿದ್ರು. ಲಕ್ಷಾಂತರ ಜನ ಸಿಕ್ಕಿದ್ರು, ಎಲ್ರಿಗೂ ಸಂತೋಷ ಆಯ್ತು. ಗಾಂಧಿ ಭಾರತ್ ಮತ್ತೆ ಬರ್ಲೇಬೇಕು. ಯಾಕಂದ್ರೆ ಸ್ವಾತಂತ್ರ್ಯ ತಂದ್ಕೊಟ್ಟೋದ್ರೆ ನಾವು ಮರೆಯೋದಕ್ಕಾಗಲ್ಲ. ಗಾಂಧಿ ಭಾರತ್ ಬರ್ಬೇಕು. ನಮ್ಮ ಅಂಬೇಡ್ಕರ್ ಅವರ ಆ, ಏನು ಅವ್ರು ಏನು ಸಂವಿಧಾನ ಬರೆದಿದ್ದಾರೆ ಅದನ್ನೆಲ್ಲ ಉಳಿಸುವಂತ ಕೆಲಸ ಮಾಡ್ಬೇಕು ಅಂತ ನಿನ್ನೆ
ಸರ್, ಇನ್ನೊಂದು ಶಿವಣ್ಣವರ ಆರೋಗ್ಯ, ಶಿವಣ್ಣವರ ಅದೇ ಯಶ- ಯಶಸ್ವಿ ಆಗಿದೆ ಸರ್ ಶಸ್ತ್ರಚಿಕಿತ್ಸೆ.
ಶಿವಣ್ಣವ್ರ ಆರೋಗ್ಯ ಹೇಗಿದೆ ಸರ್? ಶಿವಣ್ಣವ್ರ ಆರೋಗ್ಯ ವಿಚಾರಿಸಿದ್ರೆ.
ಅಣ್ಣವ್ರು ಆರಾಮಾಗಿದ್ದಾರೆ, ಬಂದ್ರೆ ಬರ್ತಾರೆ.